ಶ್ರೀ ಬೀರೇಶ್ವರ ಸಮುದಾಯ ಭವನದ ಮುಂದುವರೆದ ಕಾಮಗಾರಿಗೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಚಾಲನೆ ನೀಡಿದರು. ಕೊಳ್ಳೇಗಾಲ ಪಟ್ಟಣದ ಹಳೆ ಕುರುಬರ ಬೀದಿಯಲ್ಲಿ ಕಾಮಗಾರಿಗೆ ಶಾಸಕರು ಗುದ್ದಲಿ ಪೂಜೆ ನಡೆಸಿ ಬಳಿಕ ಮಾತನಾಡಿದರು. ಈ ಹಿಂದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಆರ್. ಧ್ರುವನಾರಾಯಣ ಅವರ ಶಿಫಾರಸ್ಸಿನ ಮೇರೆಗೆ ಕೊಳ್ಳೇಗಾಲ ಪಟ್ಟಣದಲ್ಲಿ ಬೀರೇಶ್ವರ ಭವನ ನಿರ್ಮಾಣಕ್ಕೆ 1 ಕೋಟಿ ಅನುದಾನ ನೀಡಿದ್ರು ಅಂತ ತಿಳಿಸಿದರು. ಭವನ ನಿರ್ಮಾಣ ಮುಂದುವರಿದ ಕಾಮಗಾರಿಗೆ ನಾನು 50 ಲಕ್ಷ ಅನುದಾನ ನೀಡಿದ್ದು, ಈ ಅನುದಾನವನ್ನ ಸದ್ಬಳಕೆ ಮಾಡಿಕೊಂಡು ಉತ್ತಮವಾಗಿ ಭವನ ನಿರ್ಮಾಣ ಮಾಡಿಕೊಳ್ಬೇಕು, ಜೊತೆಗೆ ಭವನ ನಿರ್ವಹಣೆ ಕೂಡ ಉತ್ತಮವಾಗಿ ಆಗಬೇಕು ಅಂತ ಸಲಹೆ ಕೊಟ್ಟರು.
ಧ್ರುವನಾರಾಯಣ ಅವರು ಆ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಅವರನ್ನ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿಕೊಂಡು 1 ಕೋಟಿ ಅನುದಾನವನ್ನು ಆ ದಿವಸ ನಿಮಗೆ ಕಲ್ಪಿಸಿಕೊಟ್ಟು ಇಷ್ಟು ಉತ್ತಮವಾದಂಥ ಈ ಒಂದು ಸಮುದಾಯ ಭವನ ಇಲ್ಲಿವರೆಗೂ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗಿದೆ. ಅದು ಟೆಂಡರು ಹೇಳಿದವ್ರು ಕೊಟ್ಟಿದ್ದೇ ಇರ್ಬೋದು, ಆದರೆ ಯಜಮಾನತೆ ಮಾಡಿರ್ತಕ್ಕಂಥ ಉತ್ತಮವಾಗಿ ಆರ್ಕಿಟೆಕ್ಚರ್ ಮಾಡಿ ಇವತ್ತು ಇಷ್ಟು ಮಟ್ಟಿಗೆ ಬಂದಿದೆ. ಮುಂದೆಯೂ ಕೂಡ ನೀವು ಮಾಡಿ ಮೇಲೆ ಮಾಡಿ ಕಟ್ತೀವಿ ಅಂದ್ರೆ ಆಗಲ್ಲ. ಇರುವಂಥದ್ದಕ್ಕೆ ಇದು ನೀವು ಈ ಅನುದಾನವನ್ನು ಸದ್ಬಳಕೆ ಮಾಡ್ಕೋಬೇಕು. ಆಮೇಲೆ ಸಾಹೇಬರು ಹೆಚ್ಚುವರಿ ಕೊಡುವಂಥ ಅವಕಾಶ ನನಗೆ ಮುಖಾಂತರ ಕಲ್ಪಿಸ್ಕೊಟ್ರೆ ಶಾಸಕರಾಗಿ ಮುಂದೆ ನೋಡೋಣ. ಈಗ ನೀವು ಹೇಳಿದ್ದೇನು ಅಂದರೆ ಇಲ್ಲಿ thank you ಹೇಳಿತ್ತು. ಧ್ರುವನಾರಾಯಣರವರು ಅವರ ಶಿಫಾರಸು ಮೇಲೆ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ 13-18 ಸರ್ಕಾರದ ಅವಧಿಯಲ್ಲಿ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. 2021ರಲ್ಲಿ ಶಾಸಕರು 10 ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿ ಮಾಹಿತಿ ಅಲ್ವಾ? ಹೇಳ್ಬೇಕಾದ್ರೆ ಅವ್ರು ಹತ್ತೇ ಕೊಟ್ಟಿರಲಿ, ಅದು ಸದ್ಬಳಕೆ ಮಾಡ್ಕೊಂಡಿರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ, ಸದ್ಬಳಕೆ ಮಾಡ್ಕೊಂಡಿದ್ರು.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರು ರೇಖಾ, ವಾರ್ಡ್ ಸದಸ್ಯರು ಮಾನಸ ಪ್ರಭುಸ್ವಾಮಿ, ಸದಸ್ಯರು ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಅಧ್ಯಕ್ಷ ಚಂದ್ರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಕಾರ್ಯದರ್ಶಿ ಬಸ್ತಿಪುರ ರವಿ, ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ನಂಜೇಗೌಡ, ತಾಲೂಕು ನಿರ್ದೇಶಕರು ಶಶಿಕುಮಾರ್, ಯಜಮಾನರು ಮಹಾದೇವ, ದೊಳ್ಳೇಗೌಡ, ಸುರೇಶ್, ಪುಟ್ಟಮಾದು ಹಾಗೂ ಇತರರು ಹಾಜರಿದ್ದರು. ವರದಿ Nimpu Sagar, news at 9 Kannada, Kollegal.
News at 9 Kannada, ಸತ್ಯ ಸಂಗತಿಗಳ ಅನಾವರಣ.